ಗುಡ್ಡದ ಕೆಳಭಾಗದಲ್ಲಿ ಸ್ವಾಮಿ ಹುಟ್ಟಿದಾನೆ. ಸರ್ವಶಕ್ತಿಗಳ ಐಕ್ಯನಾಗಿ, ಗಣಗಳ ಒಡೆಯನಾಗಿ, ಗಣಾಧೀಶ್ವರನಾಗಿದ್ದಾನೆ. ಈ ಆಯ, ಈ ವಾಸ್ತು, ಈ ಪರಿಸರ ಎಲ್ಲ ಅಪ್ಪನ ಇಷ್ಟೆಯಂತೆ ನಡೆದಿದೆ. ಏನ್ ನೀವು ಪರಿಸರ ನೋಡ್ತಾ ಇದ್ದೀರಿ, ಈ ಪರಿಸರ ಸಾವಿರದ ಎಂಟುನೂರ ಎಪ್ಪತ್ತೈದನೇ ಇಸ್ವಿಲಿ ಮೈಸೂರು ಮಹಾರಾಜರಿಂದ ಸ್ವಾಮಿ ಹೆಸರಲ್ಲೇ ಸ್ಯಾಂಕ್ಷನ್ ಇದೆ. ಮೈಸೂರು ರಾಜರಿಂದ ಕಿಂಚಿತ್ ದಸ್ಕತ್ ಹಾಗೆ ಮೌಲ್ಯ ಬರಂತ ಪ್ರೂಫು ಇದೆ. ಒಡೆಯ ಬೆಳೀತಾ ಇದ್ದಾನೆ. ಇಲ್ಲಿಯ ಹಸು ಮಲ್ನಾಡ್ ಗಿಡ್ಡ ಅಂತ ಒಂದು ಎರಡು ಅಡಿ ಎತ್ತರ ಇದೆ, ಅಷ್ಟಿರುತ್ತೆ. ಇವಾಗ ಹಸು ಬಂದ್ರೆ ಕೆಚ್ಚಲು ಸಿಕ್ಕಲ್ಲ. ಅವನ ಮೂಲಶಕ್ತಿಯನ್ನ heggadde Studio ಅಂತ ಯೂಟ್ಯೂಬ್ ಚಾನಲ್ಲಿ ಬಿಟ್ಟಿದ್ದೀವಿ. ಆ ಯೂಟ್ಯೂಬಲ್ಲಿ ಬಿಟ್ಟ ಮೇಲೆ ಈ ಕ್ಷೇತ್ರ ರಾಷ್ಟ್ರೀಯ, ಅಂತಾರಾಷ್ಟ್ರೀಯ, ವಿದೇಶ ಮಟ್ಟಕ್ಕೆ ಅವನೇ ಬೆಳೆಸ್ಕೊಂಡಿದ್ದಾನೆ. ಎತ್ತಣ ಹೆಗ್ಗದ್ದೆ, ಎತ್ತಣ ಹಲ್ಕರೆ. ಆದರೆ ನಮಗೆ ದಕ್ಷಿಣ ಕನ್ನಡದ ವಿಶೇಷವಾದ ಭಕ್ತರ ಆಸ್ತಿಯನ್ನ ಅದೇ ಪುಣ್ಯಾತ್ಮ ದೊಡ್ಡ ಮಟ್ಟಕ್ಕೆ ಕೊಟ್ಟಿದ್ದಾನೆ. ಸುಮ್ಮನೆ ಬಂದು ಕೈ ಮುಗ್ದಿಕ್ಕೆ ಹೋದೆ ಅಂತಲ್ಲ, ದಕ್ಷಿಣ ಕನ್ನಡದವರೇ ಹೈಯೆಸ್ಟ್ ಭಕ್ತಿದ್ದಾರೆ. ಅವರವರ ಕಷ್ಟ ಕಾರ್ಪಣ್ಯಗಳನ್ನ ಸ್ವಾಮಿ ತುಂಬ ವಿಶೇಷವಾಗಿ ಬಗೆಹರಿಸಿದ್ದಾನೆ. ಪ್ರೆಸೆಂಟು ಒಂದು ಹನ್ನೊಂದು ಜನನ ಎಮ್ ಎಲ್ ಎ ಮಾಡಿದ್ದೀವಿ, ಒಂದು ಮೂರು ಜನನ ಮಿನಿಸ್ಟ್ರು ಮಾಡಿದ್ದೀವಿ. ಇನ್ನು ಇಂಡಸ್ಟ್ರಿಗೆ ಹೋದರೆ Rachita Ram, Darshan Thoogudeep, Aarohi Narayan, Ankita Amar, R J Shruti, R J Mayur ಅಲ್ಲ ನಿತ್ಯ ಸೇವಕರು. ಈ ಸ್ವಾಮಿಯಿಂದ ಇಂಥದ್ದು ಆಗಿಲ್ಲ ಹೇಳಂಗಿಲ್ಲ. ಅವನ ಉದ್ಭವನೇ ಕಷ್ಟ ಅಂತ ಬಂದವರಿಗೆ ಮಾಡಿಕೊಟ್ಟೆ ತೀರಿದಾನೆ. ಹನ್ನೊಂದು ಸಿ ಎ ಅನ್ನ ಪಾಸ್ ಮಾಡಿದ್ದೀವಿ, ಮೂರು ಸಿ ಎಂ ಎ ಕೇಸನ್ನು ಪಾಸ್ ಮಾಡಿದ್ದೀವಿ. ನಮಗೆ ಆಶ್ಚರ್ಯ, ಪ್ರಕೃತಿಗೆ ನಿಲುಕದಂತಹ ಶಕ್ತಿ ಈ ಸನ್ನಿಧಾನ.
ಮರೆಯಬೇಡ ಮನವೇ ನೀನು ಹರಿಯ ಸ್ಮರಣೆಯ, ಹರಿಯ ಸ್ಮರಣೆಯ, ಹರಿಯ ಸ್ಮರಣೆಯ. ಪ್ರಿಯ ವೀಕ್ಷಕರೇ ನಮಸ್ಕಾರ. ಕಾರ್ಯಕ್ರಮವನ್ನು ನೋಡಿ ಸುಮ್ಮನಾಗಬೇಡಿ, ನಮ್ಮ ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
Heggadde Studio ಸಬ್ಸ್ಕ್ರೈಬ್ ಮಾಡಿ ಪ್ಲೀಸ್.
ಹಾಯ್ ಹಲೋ ನಮಸ್ಕಾರ ವೀಕ್ಷಕರೇ, ನಾನು ಸಂದೀಪ್ ಶೆಟ್ಟಿ ಹೆಗ್ಗದ್ದೆ, ಇದು heggadde Studio. ವೀಕ್ಷಕರೇ, ಇವತ್ತು ಹೆಗ್ಗದ್ದೆ ಕುಟುಂಬವನ್ನು ಕರ್ಕೊಂಡು ನಾನು ಶ್ರೀ ಬಟ್ಟೆ ವಿನಾಯಕ ದೇವಸ್ಥಾನ ಅರಬಳ್ಳಿ ಇಲ್ಲಿಗೆ ಬಂದಿದ್ದೀನಿ. ಸೊ ಇದು ಹಲ್ಕೆರೆ ಅಂತ ಹೇಳ್ತಾರೆ. ಸೊ ಈ ಹಲ್ಕೆರೆಗೆ ಯಾಕೆ ಬಂದಿದ್ದೀನಿ ಅಂತ ಹೇಳಿದ್ರೆ, ನಿಮಗೆ ಕಳೆದ ಒಂದೂವರೆ ವರ್ಷದ ಹಿಂದೆ ನಾನು ಈ ದೇವಾಲಯದ ವಿಡಿಯೋವನ್ನು ಮಾಡಿದ್ದೆ. ಈ ದೇವಾಲಯಕ್ಕೆ ಬಂದಾಗ ಈ ದೇವಾಲಯದ ಸಂಪೂರ್ಣ ಚಿತ್ರಣವನ್ನು ಆ ವಿಡಿಯೋದಲ್ಲಿ ಬಿತ್ತರ ಮಾಡಿದ್ದೆ. ಅದನ್ನು ನೋಡಿ ಲಕ್ಷಾಂತರ ಜನ ಇಲ್ಲಿಗೆ ಬಂದಿದ್ದರು. ಸೊ ಬಂದು ಯಾರ್ಯಾರು ಏನನ್ನ ಬೇಡ್ಕೊಂಡಿದ್ದಾರೆ ಅವರೆಲ್ಲರಿಗೂ ಕೂಡ ಇಷ್ಟಾರ್ಥ ಸಿದ್ಧಿಯನ್ನು ಒಳಗಿರುವಂತಹ ಗಣಪತಿ ದಯಪಾಲಿಸಿದ್ದಾನೆ. ಹಾಗಾಗಿ ಇಲ್ಲಿಗೆ ಕೇವಲ ಭಕ್ತಾದಿಗಳು ಈ ಭಾಗದವರು ಮಾತ್ರ ಅಲ್ಲ, ಬೇರೆ ಬೇರೆ ಊರುಗಳಿಂದ ಕೂಡ ಅನೇಕ ಜನ ಬಂದಿದ್ದಾರೆ. ನಿಮಗೆ ಸೆಲೆಬ್ರಿಟಿಗಳಾಗಿರುವಂತಹ ರಚಿತಾ ರಾಮ್ ಕೂಡ ಇಲ್ಲಿಗೆ ಬಂದು ಬೇಡ್ಕೊಂಡು ಹೋಗಿದ್ದಾರೆ. ನಾನು ಕಳೆದ ವರ್ಷ ಏನು ಇಲ್ಲಿ ವಿಸಿಟ್ ಮಾಡಿದೆ, ಅನಂತರದಲ್ಲಿ ಮತ್ತೆ ಬರೋಕ್ ಆಗಿಲ್ಲ. ಹಾಗಾಗಿ ಈಗ ಸದ್ಯಕ್ಕೆ ನಾವು ಹೆಗ್ಗದ್ದೆ ಕುಟುಂಬವನ್ನು ಕರ್ಕೊಂಡು ಬರಬೇಕು ಅಂತ ಹೇಳಿ ನಮ್ಮ ಇಡೀ ಫ್ಯಾಮಿಲಿ ಇಲ್ಲಿಗೆ ಬಂದಿದೆ. ಸೊ ಹೆಗ್ಗದ್ದೆಯಿಂದ ಹೆಗ್ಗದ್ದೆ ವಿಡಿಯೋಯಿಂದ ಒಂದಿಷ್ಟು ಬದಲಾವಣೆ ಕೂಡ ಆಗಿದೆ. ಯಾಕಂತ ಹೇಳಿದ್ರೆ ಮೊದಲು ಇಷ್ಟು ಮಾತ್ರ ಇತ್ತು, ಈಗ ಹೊರಾಂಗಣ ಎಲ್ಲವೂ ಕೂಡ ಆಗಿದೆ. ನಿಮಗೆ ಹೊರಗಡೆ ನೋಡ್ತಾ ಇದ್ರೆ ಇಂಟರ್ಲಾಕ್ ಸಿಸ್ಟಮ್ ಕೂಡ ಆಗಿದೆ. ಭಟ್ರೆ ನನಗೆ ಹೇಳ್ತಾ ಇದ್ರು, ಇಲ್ಲಿಗೆ ನೀವು ಬಂದು ಹೋದ ನಂತರದಲ್ಲಿ ಹೆಗ್ಗದ್ದೆಯಿಂದ ಸಾಕಷ್ಟು ಬದಲಾವಣೆ ಕೂಡ ಆಯಿತು, ಅನೇಕರಿಗೆ ಗಣಪತಿಯಿಂದ ಇಷ್ಟಾರ್ಥ ಸಿದ್ಧಿ ಕೂಡ ಆಯಿತು ಅಂತ ಹೇಳ್ತಾ ಇದ್ರು. ಈಗ ಬನ್ನಿ ದೇವಸ್ಥಾನದ ಒಳಗಡೆ ಹೋಗೋಣ. ನನಗಂತೂ ಬಹಳ ಖುಷಿ ಇದೆ. ಸೊ ನೀವು ಏನಾದರೂ ಬರಬೇಕು ಅಂತ ಹೇಳಿದ್ರೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕಂಪ್ಲೀಟ್ ಅಡ್ರೆಸ್ ಮತ್ತು ಗೂಗಲ್ ಮ್ಯಾಪ್ ಲೊಕೇಶನ್ ಈ ದೇವಾಲಯದ ಇರುತ್ತೆ. ಒಮ್ಮೆ ಬನ್ನಿ, ನಿಮ್ಮ ಕಷ್ಟಗಳನ್ನು ದೇವರ ಹತ್ರ ಮೊರೆ ಇಡಿ. ಸೊ ದೇವರು ನಿಮ್ಮ ಕಷ್ಟಕ್ಕೆ ಪರಿಹಾರವನ್ನು ಕೊಡ್ತಾನೆ, ಕೊಡಲಿ ಅನ್ನುವಂಥ ಮನೋಭಿಲಾಷೆಯಲ್ಲಿ ಬನ್ನಿ ದೇವಸ್ಥಾನದ ಒಳಗಡೆ ಒಂದು ಪೂಜೆ ಮಾಡಿ ದೇವಾಲಯದ ದೇವರ ಮಹಿಮೆಯನ್ನು ತಿಳ್ಕೊಬರೋಣ. ಈ ಒಂದು ದೇವಾಲಯಕ್ಕೆ ಸರಿಸುಮಾರು ಮೂರು ಸಾವಿರ ವರ್ಷಗಳ ಇತಿಹಾಸ ಇದೆ. ಹಿಂದೆ ನಗರ ಸಂಸ್ಥಾನ ಅಂತ ಇಲ್ಲೇ ಪಕ್ಕದಲ್ಲಿ ಏನಿತ್ತು, ಅಲ್ಲಿನ ರಾಜರುಗಳಿಂದಲೂ ಕೂಡ ಮಾನ್ಯತೆಯನ್ನು ಪಡ್ಕೊಂಡಿತ್ತಂತೆ ಈ ದೇವಾಲಯ. ಹಾಗಾಗಿ ನಾವು ಕೂಡ ದೇವರನ್ನು ದರ್ಶನ ಮಾಡೋಣ, ಒಂದು ಒಳ್ಳೆಯ ಬೇಡಿಕೆಯನ್ನು ಇಟ್ಟು ಲೈಫಲ್ಲಿ ಮುಂದೆ ಹೋಗೋಣ ಅಂತ ಹೇಳ್ತಾ ಬನ್ನಿ ದೇವಾಲಯದ ಒಳಗೆ ಹೋಗಿ ಬರೋಣ.
ಈ ಒಡೆಯ ಇಲ್ಲೇ ಉದ್ಭವ ಸ್ವಯಂಭೂ ಹಸುವಿನಿಂದ ಗೋಚರ. ಶೋಣಭದ್ರಾ ಧಾರಾಶಿಲೆ ಚಂದನ ಸ್ವರೂಪಿ. ಒಡೆಯ ಹಸು ಬಂದು ಅವನ ತಲೆ ಮೇಲೆ ವಾಲಂಟಿಯರ್ ಆಗಿ ಹಾಲು ಸುರಿಸ್ತಾ ಇತ್ತು. ಹಸುವಿನ ಪಾದ ತಲೆ ಮೇಲಿದೆ. ಒಡೆಯನ ಎಡಭಾಗಕ್ಕೆ ದೇವಿ ಆಂಜನೇಯ ಗಜಮುಖ, ಬಲಭಾಗದಲ್ಲಿ ಚಂದ್ರಮೌಳೇಶ್ವರ, ಶಿರೋಭಾಗದಲ್ಲಿ ತಾಯಿ ಚಾಮುಂಡೇಶ್ವರಿ. ಉದ್ಭವ ಸ್ವರೂಪಿ Batte Vinayaka ಅಂತ ಕರಿತೀವಿ. ಬಟ್ಟೆ ಅಂದ್ರೆ ದಾರಿ ತೋರೋನು ಅಂತ. ಒಡೆಯನ ಬಲಭಾಗದಲ್ಲಿ ಕೆಳಭಾಗದಲ್ಲಿ ಪುಷ್ಕರಣಿ ಇದೆ. ಸ್ವಾಮಿಯ ಸಾನ್ನಿಧ್ಯ ಅದೇನೆ. ಅದ್ರದ್ದು ಒಂದು ಕೊಡಪಾನ ಹದಿನಾರು ಈ ಬಾವಿದು ಪ್ರತಿನಿತ್ಯ ತಲೆ ಮೇಲೆ ನೀರು ಹಾಕ್ತೀವಿ. ಜನ ಬರ್ಲಿ ಬರ್ದೆ ಹೋಗ್ಲಿ, ಅಲಂಕಾರ ಅರ್ಚನೆ ತುಪ್ಪದ ದೀಪ ನಾವೇ ಕೊಡ್ತೀವಿ. ಒಡೆಯ ಹಸುವಿನಿಂದ ಗೋಚರ. ಹಸುವಿನ ಉತ್ಪನ್ನಗಳೆಲ್ಲ ಪ್ರೀತಿ, ಅವೆಲ್ಲ ಕೊಡೋದ್ ಕಷ್ಟ ಅಂತ ತುಪ್ಪದ ದೀಪನ ನಾವೇ ಕೊಡ್ತೀವಿ. ಭಕ್ತರು ನಿಮ್ ಪ್ರಾರ್ಥನೆ ನಿಮ್ ಸ್ವಾಕೈಯಾರೆ ನೀವೇ ಬೆಳಗ್ಬೇಕು. ಯಾವುದೇ ರೀತಿಯ ಕಮರ್ಷಿಯಲ್ ಇಲ್ಲ. ಗುಡ್ಡದ ಕೆಳಭಾಗದಲ್ಲಿ ಸ್ವಾಮಿ ಹುಟ್ಟಿದಾನೆ. ಸರ್ವಶಕ್ತಿಗಳ ಐಕ್ಯನಾಗಿ ಗಣಗಳ ಒಡೆಯನಾಗಿ ಗಣಾಧೀಶ್ವರನಾಗಿದ್ದಾನೆ. ಈ ಆಯ, ಈ ವಾಸ್ತು, ಈ ಪರಿಸರ ಎಲ್ಲ ಅಪ್ಪನ ಇಷ್ಟೆಯಂತೆ ನಡೆದಿದೆ. ಏನ್ ನೀವು ಪರಿಸರ ನೋಡ್ತಾ ಇದ್ದೀರಿ, ಈ ಪರಿಸರ ಸಾವಿರದ ಎಂಟುನೂರ ಎಪ್ಪತ್ತೈದನೇ ಇಸ್ವಿಲಿ ಮೈಸೂರು ಮಹಾರಾಜರಿಂದ ಸ್ವಾಮಿ ಹೆಸರಲ್ಲೇ ಸ್ಯಾಂಕ್ಷನ್ ಇದೆ. ಮೈಸೂರು ರಾಜರಿಂದ ಕಿಂಚಿತ್ ದಸ್ಕತ್ ಹಾಗೆ ಮೌಲ್ಯ ಬರಂತ ಪ್ರೂಫು ಇದೆ. ಒಡೆಯ ಬೆಳೀತಾ ಇದ್ದಾನೆ. ಇಲ್ಲಿಯ ಹಸು ಮಲ್ನಾಡ್ ಗಿಡ್ಡ ಅಂತ ಒಂದು ಎರಡು ಅಡಿ ಎತ್ತರ ಇದೆ, ಅಷ್ಟಿರುತ್ತೆ. ಇವಾಗ ಹಸು ಬಂದ್ರೆ ಕೆಚ್ಚಲು ಸಿಕ್ಕಲ್ಲ. ಅವನ ಮೂಲಶಕ್ತಿಯನ್ನ heggadde Studio ಅಂತ ಯೂಟ್ಯೂಬ್ ಚಾನಲ್ ಬಿಟ್ಟಿದ್ದೀವಿ.
ಆ ಯೂಟ್ಯೂಬಲ್ಲಿ ಬಿಟ್ಟ ಮೇಲೆ ಈ ಕ್ಷೇತ್ರ ರಾಷ್ಟ್ರೀಯ, ಅಂತಾರಾಷ್ಟ್ರೀಯ, ವಿದೇಶ ಮಟ್ಟಕ್ಕೆ ಅವನೇ ಬೆಳೆಸ್ಕೊಂಡಿದ್ದಾನೆ. ಯೂಟ್ಯೂಬಲ್ಲಿ ಬಿಟ್ಟ ಮೇಲೆ ಈ ಟ್ರೆಸ್ ಮಾಡಲ್ಲ ಭಕ್ತರೇ ನಿಂತು ಮಾಡಿಕೊಟ್ಟಿದ್ದಾರೆ. ಆ ಇಂಟರ್ಲಾಕ್ ನಮ್ಮ ಸಂಸದ ಬಿ ವೈ ರಾಘವೇಂದ್ರ ಅವನು ಕೊಟ್ಟಿದ್ದಾನೆ. ಪ್ರೆಸೆಂಟು ಒಂದು ಹನ್ನೊಂದು ಜನನ ಎಮ್ ಎಲ್ ಎ ಮಾಡಿದ್ದೀವಿ, ಒಂದು ಮೂರು ಜನನ ಮಿನಿಸ್ಟ್ರು ಮಾಡಿದ್ದೀವಿ. ಇನ್ನು ಇಂಡಸ್ಟ್ರಿಗೆ ಹೋದರೆ Rachita Ram, Darshan Thoogudeep, Aarohi Narayan, Ankita Amar, R J Shruti, R J Mayur ಅಲ್ಲ ನಿತ್ಯ ಸೇವಕರು. ಈ ಸ್ವಾಮಿಯಿಂದ ಇಂಥದ್ದು ಆಗಿಲ್ಲ ಹೇಳಂಗಿಲ್ಲ. ಅವನ ಉದ್ಭವನೇ ಕಷ್ಟ ಅಂತ ಬಂದವರಿಗೆ ಮಾಡಿಕೊಟ್ಟೆ ತೀರಿದಾನೆ. ಈ ಯೂಟ್ಯೂಬಲ್ಲಿ ಬಿಟ್ಟ ಮೇಲೆ ಒಂದು ನೂರ ಇಪ್ಪತ್ತೊಂಬತ್ತು ಜನಕ್ಕೆ ಸಂತಾನ ಆಗಿದೆ. ಹಾಗೆ ಎಷ್ಟೋ ಒಂದು ಎಂಬತ್ತ ಆರು ಕೇಸು ಕಾನೂನಾತ್ಮಕ ಹೋರಾಟದಲ್ಲಿ ಜಯವನ್ನ ಪಡೆದಿದ್ದಾರೆ. I C U ಕೇಸ್ಗಳು, ಡಾಕ್ಟ್ರು ಆಗಲ್ಲ ಅಂತ ಹೇಳಂಥ ಕೇಸ್ಗಳೆಲ್ಲ ಟಿಲ್ ಡೇಟ್ ಗಣಪತಿಯಿಂದ ಬಹಳ ಬದುಕ್ತಾ ಇದ್ದಾರೆ. ಹಾಗೆ ಇಪ್ಪತ್ತಾರು ಸರ್ಕಾರಿ ಉದ್ಯೋಗ ಕೇಸನ್ನ ಪಾಸ್ ಮಾಡಿಕೊಟ್ಟಿದ್ದೀವಿ, ಹನ್ನೊಂದು ಸಿ ಎ ಅನ್ನ ಪಾಸ್ ಮಾಡಿದ್ದೀವಿ, ಮೂರು ಸಿ ಎಂ ಎ ಕೇಸನ್ನು ಪಾಸ್ ಮಾಡಿದ್ದೀವಿ. ನಮಗೆ ಆಶ್ಚರ್ಯ, ಪ್ರಕೃತಿಗೆ ನಿಲುಕದಂತಹ ಶಕ್ತಿ ಈ ಸನ್ನಿಧಾನ. ಯಾಕಂದ್ರೆ ತುಂಬ ವಿಶೇಷವಾದ ಜಾಗೃತ ಸನ್ನಿಧಾನ, ಕಾರಣಿಕ ಅಂತ ಬಯಸ್ತೀವಿ. ಕಳೆದ ಎರಡೂವರೆ ವರ್ಷದಲ್ಲಿ ಅವನಿಗೆ ಸಾಕಷ್ಟು ಸೇವೆ ಮಾಡಿದ್ದೀವಿ. ಆ ಸೇವೆಗೆ ತಕ್ಕ ಪ್ರತಿಫಲನ ನಮ್ಮ ಜೀವನಕ್ಕೂ ಕೊಟ್ಟಿದ್ದಾನೆ, ಭಕ್ತರಿಗೂ ಕೊಟ್ಟಿದ್ದಾನೆ. ಅಷ್ಟು ಇತಿಹಾಸ ಪುರುಷ. ಅವನ ಇತಿಹಾಸ ನಮಗೆ ನಿಲ್ಕದ್ದು. ಏನು ಈಶ್ವರ ಮಗನ್ ತಲೆ ಕಡ್ದಿದಾನೋ ಆ ಕಡು ಶೇಪಲೆ ಸ್ವಾಮಿ ಇದ್ದಾನೆ. ಏನು ಪುರಾಣದಲ್ಲಿ ರಾವಣ ತಲೆ ಮೇಲೆ ಗುದ್ದಿದಾನೋ ಆ ಗುದ್ದಿ ಶೇಪಲೆ ಹೊಂಡನೂ ನಿಲ್ ಇದೆ, ತೀರ್ಥ ನಿಲ್ಲುತ್ತೆ ಸ್ವಾಮಿ ಮೇಲೆ. ಅಷ್ಟು ಇತಿಹಾಸ ಇದೆ. ಗುಡ್ಡದ ಕೆಳಭಾಗದಲ್ಲಿ ಸ್ವಾಮಿ ಇದ್ದಾನೆ. ಸರ್ವಶಕ್ತಿಗಳ ಐಕ್ಯನಾಗಿ, ಗಣಗಳ ಒಡೆಯನಾಗಿ, ಗಣಾಧೀಶ್ವನಾಗಿ ಈ ಕ್ಷೇತ್ರನ ಬೆಳೆಸಲಿಕ್ಕೆ ಹೆಗ್ಗದ್ದೆ ಸ್ಟುಡಿಯೋದ ಪಾತ್ರ ಮಾತ್ರವಾದ್ದು. ನಮ್ಮ ನಿರೀಕ್ಷೆಗೂ ಮೀರಿ ಸಂದೀಪ್ ಶೆಟ್ರು ಹಾಗೂ ಅವರ ಫ್ಯಾಮಿಲಿ ನಮಗೆ ಸಪೋರ್ಟ್ ಮಾಡಿದ್ದಾರೆ. ನಾವು ಅದಕ್ಕೆ ಗಣಪತಿ ಹಾಗೂ ನಮ್ಮಿಂದ ಅವರಿಗೆ ಯೋಗ್ಯ ರೀತಿಯಲ್ಲಿ ಅನುಗ್ರಹ ಸದಾ ಅವರ ಕುಟುಂಬದ ಮೇಲೆ ಹೀಗೆ ಇರಲಿ ಅಂತ ಬಯಸ್ತೀವಿ. ಹಾಗೆ ಶೆಟ್ರ ಜೀವನ ಇನ್ನೂ ಹೆಚ್ಚಿನಾಗಿ ಅಭಿವೃದ್ಧಿ ಆಗಬೇಕು ಅಂತ ನಮ್ಮ ಪ್ರಾರ್ಥನೆ. ವಿಶೇಷವಾಗಿ ಅವರನ್ನ ಕಾಣ್ತೀವಿ ನಾವು. ಹೇಗೆ ಅಂತಂದ್ರೆ, ಈ ಹೆಣ್ಮಕ್ಳು ತವ್ರ ಮನೆ ಬಂದಂಥ ಪ್ರೀತಿ ನಮಗೆ ಆ ಶೆಟ್ರ ಮೇಲೆ ವಿಶೇಷವಾದ ತಾಯಿಯ ಮಮಕಾರವನ್ನ ಆ ಯಪ್ಪನ ಜೀವನದಲ್ಲಿ ನಾವು ನೋಡಿದ್ದೀವಿ. ಹಾಗೆ ಅವರೂ ಅಷ್ಟೇ ಅದೇ ರೀತಿ ಪ್ರೀತಿ ಮಮಕಾರ. ಎತ್ತಣ ಹೆಗ್ಗದ್ದೆ ಎತ್ತಣ ಹಲ್ಕರೆ. ಆದರೆ ನಮಗೆ ದಕ್ಷಿಣ ಕನ್ನಡದ ವಿಶೇಷವಾದ ಭಕ್ತರ ಆಸ್ತಿಯನ್ನ ಅದೇ ಪುಣ್ಯಾತ್ಮ ದೊಡ್ಡ ಮಟ್ಟಕ್ಕೆ ಕೊಟ್ಟಿದ್ದಾನೆ. ಸುಮ್ಮನೆ ಬಂದು ಕೈ ಮುಗ್ದಿಕ್ ಹೋದೆ ಅಂತಲ್ಲ, ದಕ್ಷಿಣ ಕನ್ನಡದವರೇ ಹೈಯೆಸ್ಟ್ ಭಕ್ತಿದ್ದಾರೆ. ಅವರವರ ಕಷ್ಟ ಕಾರ್ಪಣ್ಯಗಳನ್ನ ಸ್ವಾಮಿ ತುಂಬ ವಿಶೇಷವಾಗಿ ಬಗೆಹರಿಸಿದ್ದಾನೆ. ದಕ್ಷಿಣ ಕನ್ನಡದಲ್ಲಿ ಘಟ್ಟದ ಕೆಳಗಡೆ ಇಂಥ ದೇವಸ್ಥಾನ ಮಾರಿಗೊಂದಿದೆ. ಆದರೆ ಅದನ್ನೆಲ್ಲ ಬಿಟ್ಟು ಅಲ್ಲಿಯ ಮಂದಿ ಇವಂಗ್ ಬಂದು ಹರಕೆ ಮಾಡಿಕೊಂಡು ಅವರ ಪಾವನ ಮಾಡ್ಕೊಂಡಿದ್ದಾರೆ. ಅದು ನಮಗೆ ಊಹಿಸಲಾದಂಥ ವಿಷಯ. ಅವನ ಶಕ್ತಿ ಅಷ್ಟು ಜಾಗ್ರತೆ, ಅಷ್ಟು ವೈಬ್ರೇಷನ್ನು ಹಾಗೂ ಅಷ್ಟು ಕಾರಣಿಕ. ವಾಸ್ತುಬಾಗಿಲು ಈಚೆಗೆ ಭಕ್ತರ ಒಟ್ಟಿಗೆ ಇರ್ತೀವಿ, ದಾಟಿದ ಮೇಲೆ ನಂದು ಅವಂದು, ನೀವ್ಯಾರು ಅಂತ ಹೇಳ್ತಾನೆ. ನಿಮ್ಮ ಪ್ರಾರ್ಥನೆ ಆಗುತ್ತೋ ಇಲ್ಲೋ, ಆಗದಾರ ಏನು ಮಾಡಬೇಕು, ಆಗಿಲ್ಲ ಅಂದ್ರೆ ಏನು ಮಾಡಬೇಕು ಅವನೇ ಹೇಳ್ತಾನೆ. ಅದಕ್ಕೆ ಬೇಕಾದಂಥ ಪರಿಹಾರನೂ ಅವನೇ ಹೇಳ್ತಾನೆ. ಪರಿಹಾರಕ್ಕಾಗಿ ಸಂದೀಪ್ ಶೆಟ್ಟಿ ಕಷ್ಟ ಇದೆ, ಒಂದು ಐದು ಸಾವಿರ ತಗ, ನೋ ನೋ, ಕಾಯ ವಾಚ ಮನಸ ಪ್ರಾರ್ಥನೆ ಮಾಡಿದಲ್ಲಿ ಯಶಸ್ಸು ಯಶಸ್ಸು ಕೊಟ್ಟೇ ತೀರಿದಾನೆ. ಇದು ಕಳೆದ ಎರಡೂವರೆ ವರ್ಷದಲ್ಲಿ ಈ ಕ್ಷೇತ್ರ ಈ ಮಟ್ಟಕ್ಕೆ ಬೆಳೆದ ನಮಗೂ ಕಲ್ಪನೆ ಇರಲಿಲ್ಲ. ಅದಕ್ಕೆ ಎರಡು ರೂವಾರಿಗಳು, ಒಂದು ಒಡೆಯ, ಒಡೆಯನ ಸೇವಕನಾಗಿ ಸಂದೀಪ್ ಶೆಟ್ಟಿ, ಎರಡೂ ಜನಕ್ಕೂ ನಾವು ಏನು ನಮ್ಮ ನೋ ವರ್ಡ್ಸ್ ಈ ವಿಚಾರದಲ್ಲಿ ಅಷ್ಟು ಅಭಿವೃದ್ಧಿಯನ್ನು ಮಾಡಿಕೊಟ್ಟಿದ್ದಾರೆ ಅಂತ ಮತ್ತೊಮ್ಮೆ ಹೇಳ್ತಾ ಇದ್ದೀವಿ. ಆ ಹೆಗ್ಗದ್ದೆ ಫ್ಯಾಮಿಲಿ ಶಾಶ್ವತವಾಗಿ ಸುಖ ಶಾಂತಿ ನೆಮ್ಮದಿಯನ್ನ ಕೊಟ್ಟು ಅನುದಿನವೂ ಈ ಕ್ಷೇತ್ರದ ಧನ್ಯ ಸೇವಕರಾಗಿ ಅವರೆಲ್ಲರೂ ಬದುಕಬೇಕು ಅಂತ ನಮ್ಮ ಪ್ರಾರ್ಥನೆ. ಅವರ ಕುಟುಂಬ ಹೀಗೆ ಅನ್ಯೋನ್ಯತೆಯಿಂದ ಇದ್ದು ಸಮಸ್ತ ಕುಟುಂಬದ ಪ್ರತಿಯೊಬ್ಬ ಸದಸ್ಯರಿಗೂ ಕ್ಷೇತ್ರದ ಅನುಗ್ರಹ ಇರಲಿ ಅಂತ ಬಯಸ್ತೀವಿ.
ಮರೆಯಬೇಡ ಮನವೇ ನೀನು ಹರಿಯ ಸ್ಮರಣೆಯ, ಆ ಮರೆಯಬೇಡ ಮನವೇ ನೀನು ಹರಿಯ ಸ್ಮರಣೆಯ. ಹರಿಯ ಸ್ಮರಣೆ ಮಾತ್ರದಿಂದ ಘೋರ ದುರಿತವೆಲ್ಲ ನಾಶ. ಹರಿಯ ಸ್ಮರಣೆ ಮಾತ್ರದಿಂದ ಘೋರ ದುರಿತವೆಲ್ಲ ನಾಶ. ಪರಮ ಪುರುಷ ಶ್ರೀ ಪುರಂದರ, ಪರಮ ಪುರುಷ ಶ್ರೀ ಪುರಂದರ ಕೂಡಿ ಭಜನೆ ಮಾಡೋ, ಮರೆಯಬೇಡ ಮನವೇ ನೀನು ಹರಿಯ ಸ್ಮರಣೆಯ, ಮರೆಯಬೇಡ ಮನವೇ ನೀನು ಹರಿಯ ಸ್ಮರಣೆಯ. ಹರಿಯ ಸ್ಮರಣೆ ಮಾತ್ರದಿಂದ ಘೋರ ದುರಿತವೆಲ್ಲ ನಾಶ. ಹರಿಯ ಸ್ಮರಣೆ ಮಾತ್ರದಿಂದ ಘೋರ ದುರಿತವೆಲ್ಲ ನಾಶ. ಪರಮ ಪುರುಷ ಶ್ರೀ ಪುರಂದರ, ಪರಮ ಪುರುಷ ಶ್ರೀ ಪುರಂದರ ಕೂಡಿ ಭಜನೆ ಮಾಡೋ, ಮರೆಯಬೇಡ ಮನವೇ ನೀನು ಹರಿಯ ಸ್ಮರಣೆಯ, ಹರಿಯ ಸ್ಮರಣೆಯ ಹರಿಯ ಸ್ಮರಣೆಯ.
ನಮ್ಮಮ್ಮ ಶಾರದೆ ಉಮಾಮಹೇಶ್ವರಿ ನಿಮ್ಮೊಳಗೆ ಹನ್ಯಾರಮ್ಮ, ಅಮ್ಮ ನಿಮ್ಮೊಳಗೆ ಹನ್ಯಾರಮ್ಮ. ರಾಶಿ ವಿದ್ಯೆಯ ಬಲ್ಲ ರಮಣಿ ಹಂಬಲನೊಲ್ಲ ಬಾಸಿಗ ಇವನ್ಯಾರಮ್ಮ. ಲೇಸಾಗಿ ಸಜ್ಜನರ ಸಲಹುವ ನೆಲೆ ಯೋರೆ ಕೇಶವ ದಾಸ ಕಣೆ. ಅಮ್ಮ ನಮ್ಮಮ್ಮ ಶಾರದೆ ಉಮಾಮಹೇಶ್ವರಿ ನಿಮ್ಮೊಳಗೆ ಹನ್ಯಾರಮ್ಮ, ಅಮ್ಮ ನಿಮ್ಮೊಳಗೆ ಹನ್ಯಾರಮ್ಮ. ಆದಿಲಕ್ಷ್ಮೀ ದೇವಿಗೆ ಆರತಿಯ ಎತ್ತಿರೆ, ಅರಸಿನ ಕುಂಕುಮ ಹಚ್ಚಿ ಹೂಮಾಲೆ ಹಾಕಿರೆ. ಧಾನ್ಯಲಕ್ಷ್ಮಿಗೆ ನೀವು ಧೂಪ ದೀಪ ಹಚ್ಚಿರೆ, ಕನಕಲಕ್ಷ್ಮಿಗೆ ನೀವು ನೈವೇದ್ಯವಾ ತನ್ನಿರೆ. ಬಲದ ಕಾಲು ಮುಂದೆ ಇಟ್ಟು ಹೊಸಿಲ ದಾಟಿ ಬಾರಮ್ಮ, ಭಾಗ್ಯಲಕ್ಷ್ಮಿ ಮಂಗಲ್ಯ ಸೌಭಾಗ್ಯವಾಣಿ. ಹರಸಿ ಹರುಷ ಸುಖ ತಾರಮ್ಮ, ಧನ ಧಾನ್ಯವ ಕೊಟ್ಟು ಸಂತಾನ ಕರುಣಿಸಮ್ಮ. ಆದಿಲಕ್ಷ್ಮೀ ದೇವಿಗೆ ಆರತಿಯ ಎತ್ತಿರೆ, ಅರಸಿನ ಕುಂಕುಮ ಹಚ್ಚಿ ಹೂಮಾಲೆ ಹಾಕಿರೆ. ಶಿರಾಭಿವೃದ್ಧಿ ತನಯೇ ಆನಂದ ನಿಲಯೇ ವಿಷ್ಣು ಪ್ರಿಯ ಬಾರೆ.
ನೋಡಿದ್ರಲ್ಲ ವೀಕ್ಷಕರೇ, ಎಷ್ಟು ಖುಷಿ ಆಗುತ್ತೆ ನೋಡಿ. ಪ್ರಕೃತಿಯ ಮಡಿಲಲ್ಲಿ ಬಟ್ಟೆ ವಿನಾಯಕ ರಾರಾಜಿಸ್ತಾ ಇದ್ದಾನೆ. ನಾವು ಒಂದು ಪೂಜೆಯನ್ನು ಕೊಟ್ವಿ, ಅದು ನಿಮ್ಮೆಲ್ಲರಿಗೂ ಕೂಡ ಒಟ್ಟಿಗೆ ಸೇರಿಸಿ ಅದರ ಒಂದು ಫಲ ಸಿಗಲಿ ಅಂತ ನಾನು ಅಂದ್ಕೊತೀನಿ. ನಿಮ್ಮೆಲ್ಲರ ಪರವಾಗಿ ನಾವೇ ಇಲ್ಲಿಗೆ ಬಂದು ಪೂಜೆಯನ್ನು ಕೊಟ್ಟಿದ್ದೀವಿ. ಇಲ್ಲಿಗೆ ಬಂದರೆ ಬಹುಶಃ ಇಲ್ಲೆಲ್ಲ ಸುತ್ತಮುತ್ತ ಓಡಾಡಿಕೊಂಡು ಆರಾಮಾಗಿ ಒಂದು ಅರ್ಧ ದಿನವನ್ನು ಕಳೆದು ದೇವರಿಗೆ ನೈವೇದ್ಯವನ್ನು ಕೂಡ ನೀವು ಮಾಡಿ ಹೋಗ್ಬೋದು. ನಿಮ್ಗೆ ಏನೇ ಹೆಚ್ಚಿನ ಮಾಹಿತಿ ಬೇಕು ಅಂದರೂ ದೇವಸ್ಥಾನದ ಅರ್ಚಕರ ಮೊಬೈಲ್ ನಂಬರನ್ನು ಕೊಟ್ಟಿರ್ತೀನಿ. ಜೊತೆಗೆ ಇಲ್ಲಿನ ಅಡ್ರೆಸ್ ಇರುತ್ತೆ, ಗೂಗಲ್ ಮ್ಯಾಪ್ ಲೊಕೇಶನ್ ಇರುತ್ತೆ. ಒಮ್ಮೆ ನೀವು ಸಿಗಂದೂರು, ಕೊಲ್ಲೂರು, ಸಾಗರ ಇಲ್ಲೆಲ್ಲೇ ಬಂದರೂ ಈ ಒಂದು ಹಲ್ಕೆರೆಗೆ ಬನ್ನಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಮುಗಿಸ್ತಾ ಇದ್ದೀನಿ. Stay tuned Heggadde studio.